ಅಂದೆ ಸಕ್ಷತಾ ಕಚೇರಿಯ ಭೂಮಿ ಪೂಜೆ ಇದೆ ಆ ವರ್ಷ ಮಾರ್ಚ್ ನಲ್ಲಿ 100 ಏಕಚೇರಿ ವರ್ಗದ ಭೂಮಿ ಪೂಜೆ ಮಾಡಕ್ಕೆ ನಿರ್ದೇಶನ ಕೊಟ್ಟಿದ್ದಾರೆ ಎಐಎಸ್ ಇರೋ ಟೈಟಲ್ ದೊಡ್ಡ ಬಿಡ್ಲಿ ಆನಂತರ ರೆಡಿ ಮಾಡ್ಕೊಂಡು ಕಾರ್ಯಕ್ರಮ ಮಾಡ್ತೀವಿ ಎಲ್ಲ ಪೂಜೆಗಳನ್ನ ಬಿಲ್ಡಿಂಗ್ ಪ್ರಾರಂಭ ಮಾಡಿಸ್ತಾ ಇದೆ ಶಂಕುಸ್ಥಾಪನೆಗೆ ಇದು ಯಾರೋ ಮುಸ್ಲಿಮ್ರನ್ನ ಇನ್ವೈಟ್ ಮಾಡಿಲ್ಲ ಅಂತ ಇಶ್ಯೂಸ್ ಎಲ್ಲ ಆಗಿತ್ತು ಇರಿಟೇಷನ್ ಅಲ್ಲಿ ಅದಕ್ಕೆ ಅಂದ್ರೆ ಕಾಂಗ್ರೆಸ್ ಏನು ಜಾತಿ ಮೇಲೆ ಕಾಂಗ್ರೆಸ್ ಮಾಡ್ತಾರೆ ನೀತಿ ಮೇಲೆ ಕಾಂಗ್ರೆಸ್ ಮಾಡ್ತಾರೆ ಕಾಂಗ್ರೆಸ್ ಆನ್ ಕ್ಯಾಸ್ಟ್ ಇದು ಆನ್ ಐಡಾಲಜಿ ಯಾರು ಹೇಳಿದ್ದು ನಾವು ಎಲ್ಲ ಜಾತಿನೂ ಬೇಕು ನಮಗೆ ಎಲ್ಲ ಧರ್ಮನೂ ಬೇಕು ಜಾತಿ ಮೇಲೆ ನಾವು ರಾಜಕಾರಣ ಮಾಡೋದಿಲ್ಲ ಧರ್ಮದ ಮೇಲೆ ರಾಜಕಾರಣ ಮಾಡೋದಿಲ್ಲ ರಾಜಕಾರಣದಲ್ಲಿ ಧರ್ಮ ಇರಬೇಕು ಧರ್ಮದಲ್ಲಿ ರಾಜಕಾರಣ ಇರಬಾರ್ದು ಇದು ನಮ್ಮ ಪಕ್ಷದ ಮೂಲ ಸಿದ್ಧಾಂತ ಅಲ್ಲ ಸುಮ್ಮನೆ ಹೋದವರು ಏನೋ ಒಂದು ಹಸುವಿ ಹೇಗಿರ್ತದಲ್ಲ ನಾನು ಕಾಂಗ್ರೆಸ್ ಕಚೇರಿ ಕಟ್ಟಕ್ಕೆ ಅಲ್ಲ ಕಟ್ಟಲಿ ಕಾಂಗ್ರೆಸ್ ಕಚೇರಿಗೆ ಕಟ್ಟಲಿ ಯಾರಾದ್ರು ಬೇಕೋ ಅವರೆಲ್ಲ ಮಾತಾಡೋದಿಲ್ಲ ಸುರಿಯಾಗಿ ಜಾಗಗಳೆಲ್ಲ ಐದು ವರ್ಷ ಈ ಮತ್ತು ಮುಂದಿನ ಐದು ವರ್ಷಗಳು ನನ್ನ ಬಂದರೆ ಸಿ ಎಂ ಈಗಾಗಲೇ ಇದನ್ನು ಸೆಟ್ಲ್ ಮಾಡಲಾಗಿದೆ ಐಟ್ಲ್ ಮಾಡಿದ್ದು ಸೆಟ್ಲ್ ಸಿಗ್ನಲ್ ಕೊಟ್ಟಿದೆ ಹೇಳ್ತಾರೆ ಗ್ರೀನ್ ಸಿಗ್ನಲ್ ಕೊಟ್ಟಿದೆ ಮತ್ತು ಇದಕ್ಕೆ ಯಾವುದೇ ಮತ್ತೆ ಹೋಗಲಿಕ್ಕೆ ಮಾಡಲಿಕ್ಕಿಲ್ಲ ಈ ತಂದೇ ಸಿ ಎಂ ಐದು ವರ್ಷ ಅಂತ ಹೇಳಿದ್ದಾರೆ ಅವರೇ ನಮ್ಮ ಹೈಕಮಾಂಡ್ ಏನು ಮಾತು ಹೇಳ್ತಾರೆ ಅವ್ರಿಗೆ ಭಾಳ ಗೌರವದಿಂದ ಸ್ವೀಕಾರ ಅಂದರೆ ನೀವು ನೋಡಿದರೆ ಎಲ್ಲ ಸರಿ ಇದೆ ಅಂತ ಅಂತ ಹೇಳ್ಕೊಂಡೆ ಬರ್ತಾ ಇದ್ದಾರೆ ಆದರೆ ಅವರು ಐದು ವರ್ಷನೇ ಸಿ ಎಂ ಅಂತ ಹೇಳಿ ಅವ್ರು ಹೇಳಿದ್ಮೇಲೆ ಅವ್ರು ಹೈಕಮಾಂಡ್ ಹೇಳಿದ್ಮೇಲೆ ಅವರು ಎತ್ತಿಂದ್ರೆ ಈಗ ಹೈಕಮಾಂಡ್

ಇವಾಗ ಕಾರ್ಯಕರ್ತರದ್ದು ಬೇಡಿಕೆ ನೀವೇ ಸ್ವಯವ ಆಗಬೇಕಂತ ನಿಮ್ದೇನಿದೆ ಸರ್ ಸರ್